Hello ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಮತ್ತೆ ತಮಗೆಲ್ಲರಿಗೂ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ತುಂಬ ಹೃದಯದ ಸ್ವಾಗತ. ಅಗೇನ್ ನಾನು ನಿಮಗೆ ಮತ್ತೆ ಮುಂದುವರೆದ ಭಾಗ, ಮತ್ತು ನನ್ನ ಹೆಸರು ಗೊತ್ತು ನಿಮಗೆ, ಅದನ್ನೇ ಮತ್ತೆ ಹೇಳಿ ಹೇಳಿ ನಿಮ್ಗೆ ತಲೆ ಕೆಡ್ಸಂಗಿಲ್ಲ, ಹೌದಾ? ಜೀವಶಾಸ್ತ್ರದ ಉಪನ್ಯಾಸಕರ ತಿಳ್ಕೊರಿ, ಮಾಸ್ತರ್ರ ತಿಳ್ಕೊರಿ, ಏನಾರು ತಿಳ್ಕೊರಿ, let it be. Okay, so apart from that ಅದನ್ನೆಲ್ಲ ಬಿಟ್ಟು ಬಿಟ್ಟು ನೆಕ್ಸ್ಟ್ ಏನು ಹೇಳತ್ತಿದ್ದಪ್ಪ ಅಂತ ಕೇಳಿದ್ರೆ, from the beginning, I will tell the from the beginning. Uh, we have uh, learned about uh, introduction to biology. After that we learned cell. ಅಂದರೆ ಮೊದಲಿಗೆ ಪರಿ ಜೀವಶಾಸ್ತ್ರದ ಪರಿಚಯ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದಾದ ನಂತರ ಜೀವಕೋಶ, ಅದಾದ ನಂತರ ಅಂಗಾಂಶ, ಅಂಗಾಂಶದ ನಂತರ ಪೋಷಣೆ, ಪೋಷಣೆ ನಂತರ ಜೀರ್ಣಾಂಗ ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆ ನಂತರ ಉಸಿರಾಟ ವ್ಯವಸ್ಥೆ, ಉಸಿರಾಟ ವ್ಯವಸ್ಥೆ ನಂತರ ರಕ್ತ ಮತ್ತು ಪರಿಚಲನೆ, ರಕ್ತ ಮತ್ತು ಪರಿಚಲನೆ ನಂತರ ಏನಾಯ್ತಪ್ಪ ಅಂತ ಕೇಳಿದ್ರೆ ಈ ಒಂದು ವಿಸರ್ಜನೆ ಎಂಬ ಅಂಗ್ ಒಂದು ರೀತಿ ಇದಕ್ಕೆ ಬಂದು ನಿಂತೆ ಒಂದು ಚಾಪ್ಟರ್ಕ. ಸೊ ಮೊದಲಿಗೆ ವಿಸರ್ಜನೆ ಅಂದ್ರೆ ಏನು? What is called as excretion? Excretion, what is excretion? ಇಲ್ಲೊಂದು ಪ್ರಶ್ನೆ ಬರ್ತೈತೆ, ಏನು ವಿಸರ್ಜನೆ ಅಂದ್ರೆ? ಎಸ್, ದೇಹದೊಳಗೆ ಉತ್ಪಾದನೆ ಆಗಿರುವಂಥ ತ್ಯಾಜ್ಯ ವಸ್ತುಗಳನ್ನು ಹೊರಗೆ ಹಾಕೋದಕ್ಕೆ ವಿಸರ್ಜನೆ ಅಂತ ಕರೀತಾರೆ, ಆಬ್ವಿಯಸ್ಲಿ ಕರೆಕ್ಟ್. ಬಟ್ ಸಮ್ಟೈಮ್ಸ್ ನಿಮ್ಗೆ ಏನು ಪ್ರಶ್ನೆ ಬರ್ತೈತಪ್ಪ ಅಂದ್ರೆ, ಈ ಹಿಂದೆ ಜೀರ್ಣಾಂಗ ವ್ಯವಸ್ಥೆ ಒಳಗೆ ಕೆಲವೊಂದಿಷ್ಟು ವೇಸ್ಟ್ಗಳನ್ನು ಹೊರಗೆ ಹಾಕಾತಿದ್ವಿ, ಅದನ್ನು ವಿಸರ್ಜನೆ, ಕರೆಕ್ಟ್ ಸರ್, ಅದನ್ನು ವಿಸರ್ಜನೆ, ಇದನ್ನು ವಿಸರ್ಜನೆ. ಆದ್ರೆ ಇಲ್ಲಿ ವಿಶೇಷತೆವಾಗಿ ಏನು ವಿಸರ್ಜನೆ ಆಗತೈತೆ ಅಂದ್ರೆ, ಈ ಜೀರ್ಣಾಂಗ ವ್ಯವಸ್ಥೆ ಜೀರ್ಣಾಂಗ ವ್ಯವಸ್ಥೆ ಅಥವಾ ಜೀರ್ಣಕ್ರಿಯೆ ಜೊತೆಗೆ ಉಸಿರಾಟ ಕ್ರಿಯೆ, ಉಸಿರಾಟ ಕ್ರಿಯೆ ಅದ್ರ ಜೊತೆಗೆ ರಕ್ತ ಪರಿಚಲನೆ, ಈ ಎಲ್ಲ ಪ್ರಕ್ರಿಯೆ ಈ ಎಲ್ಲ ಪ್ರಕ್ರಿಯೆಗಳ ಮೂಲಕ ಉತ್ಪಾದನೆ ಆಗಿರುವಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯ ವಸ್ತುಗಳನ್ನು ನೈಟ್ರೋಜನ್ ಯುಕ್ತ ತ್ಯಾಜ್ಯ ವಸ್ತುಗಳನ್ನು ಅಂದ್ರೆ ನೈಟ್ರೋಜನಸ್ ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರಹಾಕುವ ಪ್ರಕ್ರಿಯೆಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ವಿಸರ್ಜನೆ ಅಂತ ಕರೀತಾರೆ. ಈ ವಿಸರ್ಜನೆ ಬಗ್ಗೆ ಮಾತಾಡತ್ತೀನಿ. ಏನಪ್ಪ ಅಂತ ಕೇಳಿದ್ರೆ, ನೈಟ್ರೋಜನ್ ಯುಕ್ತ ತ್ಯಾಜ್ಯ ವಸ್ತುಗಳನ್ನು ಅಂದ್ರೆ ಈ ಪ್ರಕ್ರಿಯೆಗಳಲ್ಲಿ ಉತ್ಪಾದನೆ ಆಗಿರುವಂಥ ನೈಟ್ರೋಜನ್ ಯುಕ್ತ ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರಹಾಕುವ ಪ್ರಕ್ರಿಯೆಗೆ ವಿಸರ್ಜನೆ ಅಂತ ಕರೆದ್ರೆ, ವಿಸರ್ಜನೆಯನ್ನ ಮಾಡುವ ಇಲ್ಲದ ನೋಡ್ರಿ ದೇಹದ ಅಂಗಗಳ ಗುಂಪು ಒಂದು, ಎರಡು, ಮೂರು, ನಾಲ್ಕು. ಸೊ ಎಲ್ಲ ದೇಹದಿಂದ ವಿಸರ್ಜನೆಯನ್ನ ಮಾಡುವಂತ ದೇಹದ ಅಂಗಗಳ ಸಮೂಹಕ್ಕೆ ಏನಂತ ಕರೀತಾರ? ವಿಸರ್ಜನಾಂಗ ವ್ಯವಸ್ಥೆ ಅಂತ ಕರೀತಾರ. ವಿಸರ್ಜನಾಂಗ ವ್ಯವಸ್ಥೆ ಏನಂತ ಕರೀತಾರೆ? ವಿಸರ್ಜನಾಂಗ ವ್ಯವಸ್ಥೆ ಅಂತ ಕರೀತಾರೆ. Yes sir. So ವಿಸರ್ಜನಾಂಗ ವ್ಯವಸ್ಥೆ ಏನೇನನ್ನ ಹೊಂದಿರ್ತೈತೆ ಅಂದ್ರೆ, it contains one pair of kidney, ಒಂದು ಜೊತೆ ಮೂತ್ರಪಿಂಡಗಳನ್ನ ಹೊಂದಿರ್ತೈತಿ, ಜೊತೆಗೆ ಮೂತ್ರ ಕವಲು ಐತಿ, ಮೂತ್ರ ಕವಲು, ಅದಾದ್ಮೇಲೆ ಮೂತ್ರ ಚೀಲ ಕಂಡು ಬರ್ತೈತಿ. ಏನದ ಅಂತ ತೋರಿಸ್ತೀನಿ ನಿಮಗೆಲ್ಲ ಎಲ್ಲದಾವ ಅಂತೇಳಿ. ಮೂತ್ರ ಚೀಲ, ಕೊನೆಯದಾಗಿ ಮೂತ್ರದ್ವಾರ.
ಇವೆಲ್ಲ ಘಟಕಾಂಶಗಳು ಕಂಡು ಬರ್ತಾವ. For example, let me tell you about these things. See, ಇಲ್ಲೊಂದು ರಚನೆ ಕಾಣತೈತಿ ನಿಮ್ಗೆ. ಇದ್ರ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಮೂತ್ರಪಿಂಡ. ಹೌದಾ? ಇದೇ ವಿಸರ್ಜನಾಂಗ ವ್ಯವಸ್ಥೆ ಚಿತ್ರನೇ ಇದು. ಕಿಡ್ನಿ ಅಂದ್ರೆ ಗೊತ್ತಾಕೈತಿ ನಿಮ್ಗೆ. ಇದಕ್ಕೆ ಮೂತ್ರಪಿಂಡ ಅಂತ ಕರೀತಾರೆ ಆಂಗ್ಲ ಭಾಷೆ, ಸಾರಿ ಕನ್ನಡದೊಳಗೆ. ಇದು ಮೂತ್ರಪಿಂಡ. ಈ ಯುರೇಟರ್ಕ ಯುರೇಟರ್ಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಮೂತ್ರ ಕವಲು ಅಂತ ಕರೀತಾರೆ. ಯಾವ ಕವಲು? ಮೂತ್ರ ಕವಲು. ಇಲ್ಲೈತೆ ನೋಡ್ರಿ, ಇದು ಬ್ಲಾಡರ್. ಇದ್ರ ಹೆಸರ ಮೂತ್ರಚೀಲ. ಮೂತ್ರಚೀಲ. ಇದು ಯುರೇತ್ರಕ ಮೂತ್ರದ್ವಾರ ಅಂತ ಕರೀತಾರೆ, ಮೂತ್ರದ್ವಾರ. Okay, let me tell the basics of this concept. Basics ಏನಪ್ಪ ಅಂತ ಕೇಳಿದ್ರೆ, ಸೊ ಕಿಡ್ನಿ ಅಂತ ಬರ್ದೇವು ಅಂದ್ರೆ ನಾವು ಮೊದಲಿಗೆ ಎಫ್ ಆರ್ ರೈಟ್ ಕಿಡ್ನಿಯ ಕಿಡ್ನಿ ಅಂತ ಬರ್ದೇವು ಅಂದ್ರೆ ಮೂತ್ರಪಿಂಡ ಅಂತ ಬರ್ದಿರಿ. ಈ ಮೂತ್ರಪಿಂಡದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವ್ದಪ್ಪ ಅಂತ ಕೇಳಿದ್ರೆ ನೆಫ್ರಾಲಜಿ. ಯಾವಲಜಿ ರೀ? ನೆಫ್ರಾಲಜಿ. ಏನಿದೆ ನೆಫ್ರಾಲಜಿ ಅಂದ್ರೆ? It is a study of kidney. ಒಂದ ಈ ನೆಫ್ರಾನ್ಗಳ ಮೇಲೆ, ಸಾರಿ, ಈ ನೆಫ್ರಾಲಜಿ ಎಂಬ ಕಿಡ್ನಿಗಳ ಮೇಲೆ ಈ ರೀತಿ ರಚನೆ ಕಂಡು ಬರ್ತೈತಿ. ಹಿಂಗೆ ಮೇಲೆ ಒಂದು ದೊಡ್ಡ ತೆಗೆದಿನ ನಾ ಸ್ವಲ್ಪ ನಿಮ್ಗೆ ಕಾಣಲಿ ಅಂತೇಳಿ, ಬಟ್ it's okay, ಇಷ್ಟು ದೊಡ್ಡದ್ರಾಗಿಲ್ಲ, ಸುಮ್ಮನೆ ಒಂದು ಕ್ಯಾಪ್ ಇದ್ದಂಗೆ ಇರ್ತೈತಿ ಇದ್ರ ಮೇಲೆ. ಹಿಂಗೊಂದು ರಚನೆ ಕಂಡು ಬರತೈತಿ. ಎಲ್ಲಿ? ಮೂತ್ರಪಿಂಡಗಳ ಮೇಲೆ. ಎಲ್ಲಿ ರೀ? ಮೂತ್ರಪಿಂಡಗಳ ಮೇಲೆ ನೋಡ್ರಿ ಕಾಣತೈತಿ. ಹಿಂಗೊಂದು ಕ್ಯಾಪ್ ಐತಿ. ಈ ಕ್ಯಾಪಿನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ, ಕ್ಯಾಪಿನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಏನಂತ? ಅಡ್ರಿನಲ್ ಗ್ರಂಥಿ. ಏನ್ರಿ ಇದ್ರ ಹೆಸರು? ಅಡ್ರಿನಲ್ ಗ್ರಂಥಿ. ಹಂಗಂದ್ರೆ ಕಿಡ್ನಿಯ ಮೇಲ್ಗಡೆ ಅಥವಾ ಮೂತ್ರಪಿಂಡದ ಮೇಲೆ ಕಿರೀಟದ ರೂಪದಲ್ಲಿ ಕಂಡುಬರುವಂಥ ಗ್ರಂಥಿ. ಯಾವ ರೂಪದಲ್ಲಿ? ಕಿರೀಟದ ರೂಪದಲ್ಲಿ ಕಂಡುಬರುವಂಥ ಗ್ರಂಥಿ ಯಾವ್ದಪ್ಪ ಅಂತ ಕೇಳಿದ್ರೆ ಅಡ್ರಿನಲ್ ಗ್ರಂಥಿ. ಯಾವ ಗ್ರಂಥಿ? ಅಡ್ರಿನಲ್ ಗ್ರಂಥಿ. ನೆಕ್ಸ್ಟ್ ನೋಡ್ರಿ, ಈ ಮೂತ್ರಪಿಂಡಗಳು ಮೂತ್ರಪಿಂಡಗಳ ಕೆಲಸ ಏನು ದೇಹದೊಳಗೆ ನೋಡ್ರಿ. ಇವು ಯಾವ ಬಣ್ಣದಾಗ ಅದಾವ, ಯಾವ ಆಕಾರದಾಗ ಅದಾವ, ಏನು ಕೆಲಸ ಮಾಡ್ತಾವ ಡೈರೆಕ್ಟ್ ನೋಡ್ರಿ. ಕಿಡ್ನಿ ನೋಡಾತಿರಿ, ಯಾವ ಬಣ್ಣದಾಗ ಅದಾವ ನೋಡ್ರಿ, ಕಂದು ಬಣ್ಣ ಅಂತ ಕರೀತಾರ. ಯಾವ ಆಕಾರ ಅಂತ ನೋಡ್ರಿ, ಇಷ್ಟೈತಿ. ಹೌದಾ? ಇಷ್ಟ ಆಗ ಯಾವ ಆಕಾರ? ಗೋಡಂಬಿ ಆಕಾರದಾಗ ಅಥವಾ ಹುರುಳಿ ಆಕಾರದೊಳಗೆ ಕಂಡು ಬರ್ತಾವ. ಯಾವ ಆಕಾರದೊಳಗೆ? ಹುರುಳಿ ಆಕಾರ ಅಂತ ಕರಿಬೋದು. ಯಾರನ್ನ? ಮೂತ್ರಪಿಂಡಗಳನ್ನು. ಹುರುಳಿ ಆಕಾರದಲ್ಲಿದಾವ. ಏನಪ್ಪಾ? ಮೂತ್ರಪಿಂಡಗಳು. ಓಕೆ ಸರ್, ಕಿಡ್ನಿ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ನೆಫ್ರಾಲಜಿ. ಕಿಡ್ನಿ ಕಿರೀಟ ಕಿಡ್ನಿ ಮೇಲೆ ಕಿರೀಟದ ರೂಪದಲ್ಲಿ ಕಂಡುಬರುವಂಥ ಗ್ರಂಥಿ ಅಡ್ರಿನಲ್ ಗ್ರಂಥಿ. ಹೌದಾ? ಕಿಡ್ನಿ ಯಾವ ಆಕಾರದಾಗ ಐತಪ್ಪ ಅಂತ ಕೇಳಿದ್ರೆ ಹುರುಳಿ ಆಕಾರದಾಗ. ಕಿಡ್ನಿ ಕೆಲಸ ಏನು? What is the function of kidney? What use to do kidney use to do? ಏನು ಮಾಡ್ತದೆ ಮೂತ್ರಪಿಂಡ ದೇಹದೊಳಗಡೆ? It is doing two works. ಹೌದಾ? ಮೊದಲನೇದಾಗಿ it is ಇದೇನು ಮಾಡತ್ತಂದ್ರೆ ದೇಹದಲ್ಲಿ ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಸೋಸ್ತೈತಿ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ತ್ಯಾಜ್ಯ ವಸ್ತುಗಳನ್ನು ಫಿಲ್ಟರ್ ಮಾಡ್ತೈತೆ. ಸೋಸುವುದು, ಏನು ಮಾಡುವುದು? ಸೋಸುವುದು. ಯಾರು? ಮೂತ್ರಪಿಂಡ. ಇದು ಒಂದನೇ ಕೆಲಸ. ಎರಡನೇ ಕೆಲಸ, ಇದು ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡ್ತದ. ದೇಹದ ತಾಪಮಾನ ನಿಯಂತ್ರಣ ಮಾಡ್ತದ ಅನ್ನೋದಕ್ಕಿನ್ನ ಇದಕ್ಕಿನ್ನೊಂದು ಪದ ಬಳಕೆ ಮಾಡ್ರಿ. ಇನ್ನೊಂದು ಪದ ಏನಪ್ಪಾ ಅಂತ ಕೇಳಿದ್ರೆ, ಇದು ದೇಹದಲ್ಲಿ ನೀರಿನ ಪ್ರಮಾಣವನ್ನು ನಿಯಂತ್ರಣ ಮಾಡ್ತೈತಿ. ಯಾರ ಪ್ರಮಾಣವನ್ನು? ನೀರಿನ ಪ್ರಮಾಣದ ನಿಯಂತ್ರಣ ಮಾಡ್ತೈತಿ. ಯಾರು ನಿಯಂತ್ರಣ ಮಾಡತ್ತಾರ? ಮೂತ್ರಪಿಂಡ. ಮೊದಲನೇದಾಗಿ ದೇಹದೊಳಗೆ ಉತ್ಪಾದನೆ ಆಗಿರುವಂಥ ತ್ಯಾಜ್ಯ ವಸ್ತುಗಳನ್ನು ರಕ್ತದಿಂದ ಸೋಸುವುದು. ಎರಡನೇದು ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡೋದು. ಯಾವ ರೀತಿ? ನೀರಿನ ಪ್ರಮಾಣವನ್ನು ನಿಯಂತ್ರಣ ಮಾಡಿ ತಾಜ ಏನಂತಾರೆ ತಾಪಮಾನವನ್ನು ನಿಯಂತ್ರಣ ಮಾಡೋದು ದೇಹದ್ದು. ಯಾರು ಮಾಡತ್ತಾರ ಇದನ್ನು? Kidney. So it is doing two works. ಮೊದಲನೇದಾಗಿ ಮೊದಲನೇದಾಗಿ ಏನು ಮಾಡತ್ತಾರಪ್ಪ ಅಂತ ಕೇಳಿದ್ರೆ, ಏನು ಮಾಡತ್ತಾರಪ್ಪ ಅಂದ್ರೆ ಇವರು ತಾಪಮಾನದ ನಿಯಂತ್ರ ಸಾರಿ ರಕ್ತದಿಂದ ಫಿಲ್ಟರ್ ಮಾಡತ್ತಾರ. ರಕ್ತದಿಂದ ಏನನ್ನ ಫಿಲ್ಟರ್ ಮಾಡತ್ತಾರಪ್ಪ ಅಂತ ಕೇಳಿದ್ರೆ, ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಸೋಸುತ್ತೆ. ತ್ಯಾಜ್ಯ ವಸ್ತುಗಳ ಸೋಸುವಿಕೆ ಮಾಡತ್ತಾರ. ಯಾರು? ಇವರು. ಒಂದು ನಿಮಿಷ ನನ್ನ ಮಾತು ಕೇಳ್ರಿ. ತ್ಯಾಜ್ಯ ವಸ್ತುಗಳ ಸೋಸುವಿಕೆ, ಕರೆಕ್ಟ್ ಸರ್, ರೈಟ್. ನಿಮ್ಮ ಮುಂದೊಂದು ಚಿತ್ರ ತೆಗೆದೀನಿ. ಈ ಚಿತ್ರದ ಹೆಸರ ನೆಫ್ರಾನ್ ಅಂತೇಳಿ. ನೆಫ್ರಾನ್ ನೆಫ್ರಾನ್ ಎದಕ್ಕೆ ಹೇಳತ್ತೀನಿ ಅಂದ್ರೆ, ಇದು ಮೂತ್ರಪಿಂಡದ ರ ಕಾರ್ಯಾತ್ಮಕ ಮೂಲ ಘಟಕ. ಕಾರ್ಯಾತ್ಮಕ ಮೂಲ ಘಟಕ, ಕಾರ್ಯಾತ್ಮಕ ಘಟಕ ಅಂತ ಕರಿತೀನಿ. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ ನನ್ನ ಮಾತು ಕೇಳ್ರಿ. ಕಾರ್ಯಾತ್ಮಕ ಮೂಲ ಘಟಕ ಯಾಕಂತಾರೆ ಇದನ್ನಂದ್ರೆ, ಇವೆಲ್ಲ ಸೇರ್ಕೊಂಡು ಇದನ್ನ ರಚನೆ ಮಾಡ್ಯಾವ. ಯಾರನ್ನ? ಇದನ್ನ. ಯಾರು ಸೇರ್ಕೊಂಡು? ನೆಫ್ರಾನ್ಗಳು. ಅಂದ್ರೆ ಇದ್ರದ್ದೆಲ್ಲ ಕೆಲಸ ಏನದಲ್ಲ, ಇದ್ರೊಳಗೆ ಒಂದು ಹಿಂಗೆ ಲಕ್ ಮಿಲಿಯನ್ ಗಟ್ಟಲೆ ನೆಫ್ರಾನ್ಗಳು ಸೇರ್ಕೊಂಡು ಒಂದು ಕಿಡ್ನಿ ರಚನೆ ಆಗಿರ್ತೈತಿ. ಹಿಂಗಾಗಿ ಇದಕ್ಕೆ ಏನಂತ ಕರೀತಾರ? ಕಿಡ್ನಿಯ ಕಾರ್ಯಾತ್ಮಕ ಘಟಕ. ಅದಕ್ಕೆ ನೆಫ್ರಾಲಜಿ ಅಂತ ಕರೆಯಕ್ಕೆ ಕಾರಣ ಏನು ಗೊತ್ತಾ? ಕಿಡ್ನಿ ಕುರಿತು ಅಧ್ಯಯನ ಮಾಡೋದಕ್ಕೆ ನೆಫ್ರಾನ್ಗಳಿಂದ ಕೂಡೈತಿ, ಅದಕ್ಕೆ ಮೂತ್ರಪಿಂಡಕ್ಕೆ ನೆಫ್ರಾಲಜಿ ಅಂತ ಅಧ್ಯಯನ ಮಾಡ್ತಾರೆ. ಹ್ಞೂ ಅಂತೀರಾ? ಎಸ್ ಸರ್, ಆಬ್ವಿಯಸ್ಲಿ ಕರೆಕ್ಟ್ ಐತಿ. ಸೊ ನೆಫ್ರಾನ್ಗಳದ್ದು ಏನು ಕೆಲಸ? ಏನು ಕೆಲಸ ಅನ್ನೋದಕ್ಕಿಂತ ಪ್ರತಿಯೊಂದು ಮೂತ್ರಪಿಂಡವು ಏನಾಗೈತೆ ಅಂದ್ರೆ ಒಂದು ಪಾಯಿಂಟ್ ಫೈವ್ ಮಿಲಿಯನ್ ನೆಫ್ರಾನ್ಗಳನ್ನು ಹೊಂದಿರ್ತೈತಿ. ಎಷ್ಟು ರೀ? ಒನ್ ಪಾಯಿಂಟ್ ಫೈವ್ ಮಿಲಿಯನ್. ಒಂದು ಮೂತ್ರಪಿಂಡ one point five million nephron ಹೊಂದೈತಿ ಅಂದ್ರೆ ಎರಡು ಸೇರಿ ಎಷ್ಟು ನೆಫ್ರಾನ್ಗಳದು? These both are having three million of nephrons. Three million of nephrons. ಮೂರು ಮಿಲಿಯನ್ಗಳಷ್ಟು ನೆಫ್ರಾನ್ಗಳನ್ನು ಹೊಂದಿರ್ತಾರೆ ಇಬ್ರು ಸೇರಿ. ಸೊ ಈ ನೆಫ್ರಾನ್ಗಳ ಕೆಲಸ ಏನಂದ್ರೆ ಒಂದಿನಕ್ಕೆ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಲೀಟರ್ ರಕ್ತ ಶುದ್ಧೀಕರಣ ಮಾಡಿ, ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಲೀಟರ್ ರಕ್ತ ಶುದ್ಧೀಕರಣ ಮಾಡಿ ಏನು ಮಾಡ್ತಾವಪ್ಪ ಅಂತ ಕೇಳಿದ್ರೆ, ರಕ್ತದಿಂದ ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನ ಫಿಲ್ಟರ್ ಮಾಡ್ತಾವಂದ್ರು ಒಂದೇ. ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಲೀಟರ್ ರಕ್ತ ಶುದ್ಧೀಕರಣ ಮಾಡಿ ಮೂತ್ರ ಉತ್ಪಾದನೆ ಮಾಡ್ತಾವಂದ್ರು ಒಂದೇ.
ಏನ್ ಮಾಡತ್ತವ? ಮೂತ್ರದ ಉತ್ಪಾದನೆ ಮಾಡತ್ತವ. ಯಾರು ಇವರು? ಯಾರವ್ರ? ಯಾರಪ್ಪ ಅಂತ ಅವ್ರು ಕೇಳಿದ್ರೆ ಅದುವೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಫ್ರಾನ್ ಅವರು. ಸೊ ಈ ನೆಫ್ರಾನ್ ನಿಮಗೆ ಇಲ್ಲಿ ಚಿತ್ರ ಕಾಣತೈತಿ. ಓಕೆ, ಇಲ್ಲೇ ಹೇಳ್ಬಿಡ್ತೀನಿ ಏನಾಗತ್ತೈತಪ್ಪ ಅಂತ ಕೇಳಿದ್ರೆ, ಸಿ ಇಲ್ಲೊಂದು ರಚನೆ ಐತಿ, ಇಲ್ಲಿ ನೋಡ್ರಿ, ಇದು ಬಟ್ಟಲ್ ಗತ್ಲೆ ಕಾಣಿಸ್ತೈತಿ. ಬಟ್ಟಲ್ ಅಂದ್ರೆ ಗೊತ್ತಾಕೈತಿ, ಕ್ಯಾಪ್ಸೂಲ್ ಗತ್ಲೆ ಕಾಣತೈತಿ. ಈ ಕ್ಯಾಪ್ಸೂಲ್ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಬೌಮನ್ ಕ್ಯಾಪ್ಸೂಲ್. ಏನಿದ್ರ ಹೆಸರ? ಬೌಮನ್ ಕ್ಯಾಪ್ಸೂಲ. ಅದ್ರ ನಾ ಇದನ್ನ ಬೌಮನ್ ಕೋಶ ಅಂತ ಬರಿತೀನಿ. ಯಾವ ಕೋಶ? ಬೌಮನ್ ಕೋಶ. ಇಲ್ಲಿ ನೋಡ್ರಿ, ನಾನು ನಿಮ್ಗೆ ಏನು ಕೇಳತ್ತೀನಿ ಅಂದ್ರೆ ಏನು ಇದ್ರ ಕೆಲಸ ಅಂತ ಕೇಳಿದ್ರೆ, ಇದೇನು ಮಾಡತೈತಿ? ರಕ್ತ ಶುದ್ಧೀಕರಣ ಮಾಡಿ ಏನು ಮಾಡತ್ತದ? ಮೂತ್ರದ ಉತ್ಪಾದನೆ ಮಾಡತ್ತಾರ. ಯಾರಪ್ಪ ಅಂತ ಕೇಳಿದ್ರೆ ಅವರೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಫ್ರಾನ್ ಅವರು. ಸೊ ಈ ಮೊದಲೇ ನೆಫ್ರಾನ್ ರಚನೆ ಹೇಳ್ತೀನಿ, ಆಮೇಲೆ ಕೆಲಸ ಹೆಂಗೆ ಮಾಡತೈತಿ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಇವ್ರು ಏನು ಮಾಡತ್ತಾರ ಅಂದ್ರೆ ಇವ್ರು ಏನು ಮಾಡತ್ತಾರ ಅಂದ್ರೆ ಕಿಡ್ನಿ ಏನು ಕೆಲಸ ಮಾಡತ್ತಿದ್ರು ಅದು ಇವರೇ ಮಾಡತ್ತಾರ. ಅಂದ್ರೆ ಕಿಡ್ನಿ ಏನು ಮಾಡತ್ತಿತ್ತು? ರಕ್ತ ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನ ಸೋಸಾತಿತ್ತು. ಅದ್ರ ಜೊತೆಗೆ ದೇಹದೊಳಗೆ ನೀರಿನ ಪ್ರಮಾಣದ ನಿಯಂತ್ರಣ ಮಾಡತ್ತಿದ್ರು. ಎಸ್ ಸರ್. ಹಾಗೆ ಅದನ್ನ ಯಾರು ಮಾಡತ್ತಾರ, ಎರಡು ಕೆಲಸ ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರೆ it is done by nephrons only. ಅದನ್ನ ಯಾರು ಮಾಡತ್ತಾರ? ನೆಫ್ರಾನ್ಗಳು ಮಾಡಿಕೊಡತ್ತಾರ obviously. So come to the point. ಇಲ್ಲೊಂದು ಕೋಶ ಕಂಡು ಬರತೈತಿ. ಈ ಕೋಶದ ಹೆಸರು ಬೌಮನ್ ಕೋಶ ಅಂತೇಳಿ. ಬೌಮನ್ ಕೋಶದಿಂದ ಮುಂದೆ ನೋಡ್ರಿ, ಒಂದು ನಾಳ ಮುಂದೆ ಹಂಗೆ ಬಂದೈತಿ. ಈ ನಾಳ ಜಿಗ್ಜಾಗ್ ಐತಿ, ಹಿಂಗೆ ಜಗ್ ಜಾಗ್. ಇದಕ್ಕೆ ನಿಕಟ ನಳಿಕೆ ನಾಳ ಅಂತ ಕರೀತಾರ. ನಿಕಟ ನಳಿಕೆ ನಾಳ, ನಿಕಟ ನಳಿಕೆ ನಾಳ, ಹೌದಾ? ಈ ನಾಳಕ್ಕ ದೂರದ ನಳಿಕೆ ನಾಳ, ಇದಕ್ಕ ಸಂಗ್ರಹಕ ನಾಳ, ಸಂಗ್ರಹಕ ನಾಳ. ಇಲ್ಲೊಂದು ಕುಣಿಕೆ ಐತಿ ಸಣ್ಣದು, ಯೆಲ್ಲೋ ಕಲರ್ ಒಳಗೆ ಕಾಣತೈತಿ. ಇದಕ್ಕ ಹೆನ್ಲೆ ಕುಣಿಕೆ ಅಂತ ಕರೀತಾರ, ಹೆನ್ಲೆ ಕುಣಿಕೆ, ಹೌದಾ? ಅದಾದ್ಮೇಲೆ ಏನಾಗ್ತದಪ್ಪ ಅಂದ್ರೆ ಇಲ್ಲೊಂದು ರಚನೆ ಕಾಣತೈತಿ. ಹೇಳ್ತೀನಿ ನಾ ಕತಿ. ಮೊದಲನೇದಾಗಿ ಈ ಕ್ಯಾಪ್ಸೂಲ್ಗೆ ಏನಂತ ಕರೆದ್ರಿ ನೀವು? ಬೌಮನ್ ಕ್ಯಾಪ್ಸೂಲ್. ಈ ಕ್ಯಾಪ್ಸೂಲ್ ಮೇಲೆ ಏನಾಗತೈತಪ್ಪ ಅಂತ ಕೇಳಿದ್ರೆ, ಇಲ್ಲಿ ನೋಡ್ರಿ, ರಕ್ತನಾಳಗಳು ಬಂದು ಇಲ್ಲಿ ಗಂಟು ಕಟ್ಟದಂಗೆ ಆಗ್ಯಾವ. ಇಲ್ಲಿ ಬಂದು ರಕ್ತನಾಳಗಳು, ಇಲ್ಲೆಲ್ಲ ರಕ್ತನಾಳ ಗಂಟಾದಂಗಾಗಿ ಮತ್ತೆ ಹಿಂಗೆ ಮುಂದಕ್ಕೆ ಹರಿದು ಇದ್ರ ಮೇಲೆ ತಿರುಗಾಡತ್ತಾವ. ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ ಹಿಂಗೆ ಅದಾವ ಇಲ್ಲಿ, ಹೌದಂತೀರ? ನೋಡ್ರಿ, ಇಲ್ಲೇ ಐತಿ ಮತ್ತೆ ರಕ್ತನಾಳ. ಇದು ಏನಂತಾರೆ, ನೆಫ್ರಾನ್ ಬಿಟ್ಟು ಹೊರಗೆ ಎಲ್ಲಿ ಹೋಗಿಲ್ಲ. ಇಲ್ಲಿ ನೋಡ್ರಿ, ಬೌಮನ್ ಕೋಶದೊಳಗಡೆ ಏನಾಗೈತಿ, ರಕ್ತನಾಳಗಳು ಬಂದು ಗಂಟು ಹಾಕೊಂಡಂಗೆ ಆಗ್ಯಾವ, ಅಥವಾ ರಕ್ತಗಳ ಗುಂಪು ಬಂದು ಸೇರ್ಕೊಂಡೈತಿ. ಈ ರಕ್ತದ ಗುಂಪಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಗ್ಲೋಮರುಲಸ್ ಅಂತ ಕರೀತಾರ.
ಗ್ಲೋಮರೂಲಸ್ ಅಂತ ಕರೀತಾರೆ. Yes sir, so yes sir correct ಐತಿ, ಗ್ಲೋಮರೂಲಸ್ ಅಂತ ಕರೀತಾರೆ. Okay, then let me explain the parts. ಗೊತ್ತಾಯ್ತು ನಿಮ್ಗೆ ಏನಾಗತ್ತೆ ಅಂತ. ಈಗ ಇವ್ರು ಏನು ಮಾಡತ್ತಾರ? ಮುಖ್ಯವಾಗಿ ಮೂತ್ರದ ಉತ್ಪಾದನೆ ಮಾಡತ್ತಾರ. ಯಾರು ಉತ್ಪಾದನೆ? ಮೂತ್ರದ ಉತ್ಪಾದನೆ ಯಾರು ಮಾಡತ್ತಾರ? ಯಾರು ಮಾಡತ್ತಾರಪ್ಪ? ಕಿಡ್ನಿಗಳು, ಸಾರಿ ನೆಫ್ರಾನ್ಗಳು ಮೂತ್ರದ ಉತ್ಪಾದನೆ ಅಂತ ತಿಳ್ಕೊರಿ ಫಸ್ಟ್ನೇದಾಗಿ. ಓಕೆ, then ಮೊದಲನೇದು ಈ ಮೂತ್ರದ ಉತ್ಪಾದನೆ ಮೂರು ಹಂತಗಳಲ್ಲಿ ನಡೀತೈತೆ. ಎಷ್ಟು ಹಂತಗಳಲ್ಲಿ? ಮೂರು ಹಂತಗಳಲ್ಲಿ. ಅದರೊಳಗೆ ಮೊದಲನೇದು ಮೊದಲನೇದು ಆಯ್ಕೆ ರಹಿತ ಸೋಸುವಿಕೆ. ಆಯ್ಕೆ ರಹಿತ ಸೋಸುವಿಕೆ, or it, it else called as, or it may be it is also called as glomerulus glomerulus filtration glomerulus filtration. Okay sir, ಏನು ಸರ್ ಹಿಂಗಂದ್ರೆ ಮೊದಲನೇ ಹಂತ ಏನು ಉತ್ಪಾದನೆ ಮಾಡೋದು? ಮೂತ್ರ ಉತ್ಪಾದನೆ ಮಾಡುವಂಥ ಮೊದಲನೇ ಹಂತ ಯಾವುದಪ್ಪ ಅಂತ ಕೇಳಿದ್ರೆ ಗ್ಲೋಮರುಲಸ್ ಫಿಲ್ಟ್ರೇಷನ್. ಏನು ಹಿಂಗಂದ್ರೆ ನೋಡ್ರಿ, ಕತಿ ಕೇಳ್ರಿ. ಏನಪ್ಪ ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ, ಇಲ್ಲೊಂದು ಕ್ಯಾಪ್ ಐತಿ, ಹಿಂಗ ಹಿಂಗೊಂದು ಕ್ಯಾಪ್ ಐತಿ, ಇದ್ರ ನಡಬರ್ಕ ರಕ್ತನಾಳಗಳೆಲ್ಲ ಸಿಗ್ಬಿದ್ದಾವೆ. ಬಟ್ ಸದ್ಯಕ್ಕೆ ಇದನ್ನ ಹಿಂಗೆ ತೋರಿಸ್ತೀನಿ ನಿಮ್ಮನ್ನ. ಇಲ್ಲೊಂದು ಕ್ಯಾಪ್ ಅದ, ಇದ್ರ ಮೇಲೆಲ್ಲ ರಕ್ತನಾಳಗಳು ಸಿಗ್ಬಿದ್ದಾವ. ರಕ್ತ ಹಿಂಗಾಯ್ದು ಹಾಯ್ದು ಹೊಂಟೈತಿ, ಹಿಂಗೆ ಹಾಯ್ದು ಹೊಂಟೈತಿ ಹಿಂಗೆ ಮುಂದಕ್ಕೆ. ರಕ್ತ ಹಿಂಗೆ ಹಾಯ್ದು ಹೋಗ್ಬೇಕಾದ್ರೆ ಇದ್ರೊಳಗೆ ಬಂದೇ ಹೋಗ್ಬೇಕ್ರಿ. ಇದ್ರ ಮೇಳಗೆ ಬಂದು ಹೋಗ್ಬೇಕಂದ್ರೆ ವಿಶೇಷತೆ ಏನು ನಡ್ದೈತಿ ಇಲ್ಲಿ, ಯಾಕೆ ಹಿಂಗೆ ಆಯ್ಕೆ ರಹಿತ ಸೋಸುವಿಕೆ ಅಂದ್ರೆ ನೋಡ್ರಿ, ರಕ್ತದೊಳಗೆ ಆಲ್ರೆಡಿ ದೇಹಕ್ಕೆ ಬೇಕಾಗಿದ್ದು ಮತ್ತು ಬೇಡವಾಗಿದ್ದು ಎಲ್ಲ ಘಟಕಾಂಶಗಳದಾವು. ನೀನೇ ಹೇಳತ್ತಿದ್ದೆ ನಿಮ್ಮನ್ನ, ಪ್ರೋಟೀನ್ ಅದಾವ, ಆಹಾರದ ಘಟಕಾಂಶಗಳದಾವ, ತ್ಯಾಜ್ಯ ವಸ್ತುಗಳದಾವ, ಹಾರ್ಮೋನ್ಗಳದಾವ, ಎಲ್ಲ ಅದಾವ. ಅಂದ್ರೆ ನೀವೇ ಅರ್ಥ ಮಾಡ್ಕೊರಿ, ದೇಹಕ್ಕೆ ಬೇಕಾಗಿದ್ದು ಮತ್ತು ಬೇಡವಾಗಿದ್ದು ಎಲ್ಲ ಘಟಕಾಂಶಗಳದಾವ. ಎಲ್ಲಿ? ದೇ ಆ ರಕ್ತದೊಳಗೆ. ಆ ರಕ್ತದೊಳಗಿರುವಂಥ ದೇಹಕ್ಕೆ ಬೇಕಾಗಿದ್ದು ಮತ್ತು ಬೇಡವಾದ ಘಟಕಾಂಶಗಳು ಎಲ್ಲ ಘಟಕಾಂಶಗಳನ್ನು ಈ ಯಾರಿವರು ಬಹುಮನ್ ಕೋಶ ಹೀರ್ಕೊಂಡ್ಬಿಡ್ತೈತಿ. ಈ ರಕ್ತನಾಳದೊಳಗೆ ಏನೈತೆ ಅಂದ್ರೆ ಈ ಕಾಮನ್ ಆಗಿ ಸಿರು ಕೇವಲ ಕೇವಲ ರಕ್ತ ಅಷ್ಟೇ ಐತೆ, ರಕ್ತವನ್ನು ಬಿಟ್ಟರೆ ಮತ್ತೇನು ಘಟಕಾಂಶಗಳು ಇಲ್ಲ. ಎಲ್ಲಪ್ಪ ಅಂತ ಕೇಳಿದ್ರೆ ರಕ್ತನಾಳಗಳಲ್ಲಿ. ಸೊ ದೇಹಕ್ಕೆ ಬೇಕಾಗಿದ್ದು ಮತ್ತು ಬೇಡವಾಗಿದ್ದು ಅಂತ ಆಪ್ಷನ್ ಮಾಡಿ ತಗೊಂಡಿದ್ರಂದ್ರೆ ಇದಕ್ಕೆ ಆಯ್ಕೆ ಸಹಿತ ಸೋಸುವಿಕೆ ಅಂತ ಕರಿತಿದ್ರು. ಬಟ್ ಯಾವುದೂ ಆಪ್ಷನ್ ಇಲ್ಲ, ಡೈರೆಕ್ಟ್ ಆಗಿ ಇದ್ದಿದ್ದು ಇಲ್ಲಾರ್ದು ಎಲ್ಲ ಇವ್ರು ಏನು ಮಾಡತ್ತಾರ, ಅಬ್ಸಾರ್ಬ್ ಮಾಡ್ಕೊಳತ್ತಾರ. ಹಿಂಗಾಗಿ ಇದಕ್ಕೆ ಏನಂತ ಕರೀತಾರ, ಆಯ್ಕೆ ರಹಿತ ಸೋಸುವಿಕೆ. ಯಾರಿಂದ ಆಗತ್ತದ? ಗ್ಲೋಮರುಲಸ್ ಇಂದ ಆಗತ್ತದ.